ಅಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ನಾಯಕ ನಾಯಕಿಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರತಕ್ಕಂತಹ ಎಲ್ಲ ಪ್ರೀತಿಯ ಪಕ್ಷದ ನಾಯಕರೇ ಮತ್ತು ನಾಯಕಿಯರೇ, ಇವತ್ತಿನ ಒಂದು ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ ಹಾಗೂ ಅರ್ಥಪೂರ್ಣವಾದ ಕಾರ್ಯಕ್ರಮ. ಸಸಿ ವಿತರಣಾ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಮತ್ತು ಕಿಸಾನ್ ಘಟಕದ ಗತಿಯಿಂದ ಆಯೋಜಿಸಲ ವತಿಯಿಂದ ಆಯೋಜಿಸಲಾಗಿದ್ದು ಅರ್ಥಪೂರ್ಣವಾಗಿ ಮೂಡಿಬಂದಿದೆ. ಅದರ ಜೊತೆಗೆ ಸಸಿಯನ್ನು ವಿತರಿಸುವ ಮೂಲಕ ಅದಕ್ಕೊಂದು ಅರ್ಥವನ್ನು ಕೊಟ್ಟು ಎಲ್ಲರೂ ಪರಿಸರವನ್ನು ಪ್ರೀತಿಸಬೇಕು, ಪರಿಸರವನ್ನು ರಕ್ಷಿಸಬೇಕು ಅನ್ನುವ ಒಂದು ಸಂದೇಶವನ್ನು ಸಾರಿದಂತಹ ಕಿಸಾನ್ ಘಟಕ ಮತ್ತು ಉಳ್ಳಾಲ ಬ್ಲಾಕ್ ಇದಕ್ಕೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡುವುದರ ಮೂಲಕ ನಾವು ಪರಿಸರವನ್ನು ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸಬೇಕು. ಹಾಗೆಯೇ ನೀವೆಲ್ಲ ಈಗ ಗಿಡವನ್ನು ತಗೊಂಡೋಗಿದ್ದೀರಿ, ನೀವಿದನ್ನು ಏನು ಮಾಡ್ತೀರಿ? ಒಂದೇ ಒಂದು ಕ್ವಶನ್ ನಂದು, ನೀವೇನು ಮಾಡ್ತೀರಿ ಗಿಡವನ್ನು ತಗೊಂಡೋಗಿ ಏನು ಮಾಡ್ತೀರಿ ಅನ್ನುವಂಥದ್ದು? ಆ ಅದನ್ನು ನೆಟ್ಟು ಅದನ್ನು ಪೋಷಿಸ್ತೀರಾ? ಹೌದು ಅಲ್ವಾ? ನಾವು ಒಂದ ನಮ್ಮ ಮನೆಯ ಅಂಗಳದಿಂದ ಬಿಟ್ಟು ಅಲ್ಲೇ ದೂರಕ್ಕೆ ನೆಟ್ಟು ಅದನ್ನು ಪೋಷಿಸುವಂತಹ ಕಾರ್ಯಕ್ರಮವನ್ನು ಮಾಡಬೇಕು. ಅದರ ಜೊತೆಗೆ ನಾವೆಲ್ಲ ರೋಡ್ ಸೈಡಲ್ಲಿ ನೆಟ್ಟರೆ ಅದನ್ನು ಯಾರೋ ಕಿತ್ತಾಕ್ಬಿಡ್ತಾರೆ ಅಲ್ವಾ? ಅದು ಅದಕ್ಕೆ ಅರ್ಥಪೂರ್ಣ ಅನ್ಸೋದೇ ಇಲ್ಲ, ನಾವು ಕೊಟ್ಟದ್ದಕ್ಕೂ ಸಾರ್ಥಕ ಆಗೋದಿಲ್ಲ ಅಲ್ವಾ? ಹಾಗಾಗಿ ಅದನ್ನು ನೀವು ಎಲ್ಲಿ ಬ ನಡಬೇಕು ಅಂತ ಹೇಳಿದರೆ ನಿಮ್ಮ ಪರಿಸರದಲ್ಲಿ, ಮನೆಯ ಪರಿಸರದಲ್ಲಿ ನೀವು ಯಾವಾಗಲೂ ಅದನ್ನು ನೋಡ್ತಾ ಇರಬೇಕು. ಇಲ್ಲಿಂದ ಕೊಂಡು ಹೋದಂಥ ಗಿಡ ಓ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ಹೇಳಿ ಅನಿಸುವಷ್ಟು ನೀವು ಇಲ್ಲಿ ಬಂದು ಹೇಳಬೇಕು ನಮಗೆ, ನೀವು ಕೊಟ್ಟಂತಹ ಗಿಡ ಈಗ ಒಂದು ಸಮೃದ್ಧಿಯನ್ನು ತಂದಿದೆ ನಮಗೆ ಒಂದು. ಅದರಿಂದ ಈಗ ಮಾವಿನ ಮಾವಿನ ಗಿಡ ಅಲ್ಲ ಅದು, ಮಾವಿನ ಗಿಡದಿಂದ ಮಾವಿನ ಹಣ್ಣನ್ನು ತೆಗೆದು ತಿಂತ ಇಲ್ಲಿಗೆ ಸಹ ತಂದರೆ ಆಯಿತು. ನೀವು ಮೀಟಿಂಗಿಗೆ ಬರುವಾಗ ಅದರ ಹಣ್ಣನ್ನು ತಂದು ಹಂಚುವುದರಿಂದ ಕೂಡ ಎಲ್ಲರ ಪ್ರೀತಿಯನ್ನು ಗಳಿಸಲಿಕ್ಕೆ ಒಂದು ಸಹಕಾರ ಆಗ್ತದೆ ಅಂತ ಅನ್ನುವಂಥದ್ದು. ಈಗ ಪರಿಸರ ಸಂರಕ್ಷಣೆ ಅನ್ನುವಂಥದ್ದು ಮುಖ್ಯವಾಗಿ ಯಾಕೆ ಬೇಕು ಅಂತ ಹೇಳಿ ಹೇಳಿದರೆ, ನಾವು ಆರೋಗ್ಯಕರ ಜೀವನವನ್ನು ನಡೆಸುವುದಕ್ಕೆ ಪರಿಸರ ಸಂರಕ್ಷಣೆ ಬಹಳ ಅಗತ್ಯ. ಎಲ್ರಿಗೂ ಸ್ವಚ್ಛವಾದ ಗಾಳಿ ಬೇಕು ಅಲ್ವಾ? ಸ್ವಚ್ಛವಾದ ಗಾಳಿ ಬೇಕು ಎಂತ ಹೇಳೋದು, ಶುದ್ಧವಾದ ನೀರು ಬೇಕು, ಉತ್ತಮವಾದ ಆರೋಗ್ಯಪೂರಿತ ಆಹಾರಗಳು ಬೇಕು ಅಲ್ವಾ? ಎಲ್ಲರೂ ಸುಂದರವಾಗಿ ಮತ್ತು ಆರೋಗ್ಯಕರವಾಗಿ ಬದುಕಬೇಕಾದ್ರೆ ನಾವು ಪರಿಸರ ಸಂರಕ್ಷಣೆಯನ್ನು ಮಾಡಿದರೆ ಮಾತ್ರ ಅದು ಸಾಧ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಉಂಟಾ? ಇಲ್ಲ ಅಲ್ವಾ? ಪರಿಸರ ನಾಶ ಆಗ್ತಾ ಉಂಟು. ಪರಿಸರ ನಾಶದಿಂದಾಗಿ ಪ್ರಾಣಿ ಸಂಕುಲಗಳು ಕೂಡ ನಾಶ ಆಗ್ತಾ ಇದೆ. ಅದರ ಜೊತೆಗೆ ನಮ್ಮ ಆರೋಗ್ಯ ದಿನದಿಂದ ದಿನಕ್ಕೆ ಒತ್ತಡಗಳನ್ನು ಒತ್ತಡದೊಂದಿಗೆ ನಾವು ಬದುಕುವಂತಹ ಪರಿಸ್ಥಿತಿ ಎದುರಾಗಿದೆ. ವಾಹನಗಳ ಮಲಿನತೆ, ವಾಹನಗಳು ಬಿಡುವಂತಹ ವಿಷಪೂರಿತ ಅನಿಲ ಅಂತ ಹೇಳಿದ್ರೆ ಹೊಗೆ, ಇದರಿಂದ ಕೂಡ ಪರಿಸರ ನಾಶ ಆಗ್ತಾ ಇದೆ. ದೊಡ್ಡ ದೊಡ್ಡ ಫ್ಯಾಕ್ಟರಿಗಳನ್ನು ಕಟ್ತೇವೆ ನಾವು. ನಾವು ಸ್ವಾರ್ಥಿಗಳು, ಮನುಷ್ಯರು ಬದುಕಬೇಕು ಅಂತ ಹೇಳಿ ಪರಿಸರವನ್ನು ನಾಶ ಮಾಡ್ತಾ ಇದ್ದೇವೆ. ನಮಗೆ ದೊಡ್ಡ ದೊಡ್ಡ ಮನೆಗಳು ಬೇಕು ಅಂತ ಹೇಳಿ ಮಣ್ಣನ್ನು ಅಗೆದು ಅಥವಾ ದೊಡ್ಡ ದೊಡ್ಡ ಗುಡ್ಡಗಳನ್ನು ಅಗೆದು ನಾವು ಅಲ್ಲೇ ಪಕ್ಕದಲ್ಲಿ ಮನೆ ಮಾಡ್ತೇವೆ. ನಂತರ ಅದು ಗುಡ್ಡ ಕುಸಿದು ನಮ್ಮ ಮೇಲೆ ಹಾನಿಯಾಗುವಂತಹ ಪರಿಸ್ಥಿತಿಯನ್ನು ನಾವೇ ತಂದುಕೊಂಡು ಕೊಳ್ಳುವಂಥದ್ದು. ಅದು ಮನುಷ್ಯ ಮಾಡಿಕೊಂಡಂತಹ ಸ್ವಾರ್ಥದಿಂದಾಗಿ ಆಗುವಂತಹ ಪರಿಣಾಮಗಳು. ಅದಲ್ಲದೆ ಮೊದಲೆಲ್ಲ ಕೂಡು ಕುಟುಂಬ ಪದ್ಧತಿ ಇತ್ತು. ಒಂದು ಮನೆ ಸಣ್ಣದಾಗಿದ್ರೂ ಕೂಡ ಆ ಮನೆಯಲ್ಲಿ ಪ್ರೀತಿ ವಿಶ್ವಾಸ ಇತ್ತು, ಅದರ ಜೊತೆಗೆ ಎಲ್ಲರೂ ಬದುಕಿ ಬಾಳುವಂತ ಅವಕಾಶ ಇತ್ತು. ಆದರೆ ನಮ್ಮ ಸ್ವಾರ್ಥದ ಸ್ವಾತಂತ್ರ್ಯದ ನೆಪದಲ್ಲಿ ನಾವು ಇಪ್ಪತ್ತು ಜನ ಒಂದು ಮನೆಯಲ್ಲಿದ್ದರೆ ಇಪ್ಪತ್ತು ಜನಕ್ಕೂ ಒಂದೊಂದು ಮನೆಯನ್ನು ನಾವು ನಿರ್ಮಿಸ್ತಾ ಹೋದ್ವಿ. ಅದು ಏನಾಗುತ್ತೆ, ಪ್ರಕೃತಿಯೊಂದಿಗೆ ನಾವು ಪ್ರಕೃತಿಯನ್ನು ವಿಪೋ ವಿಕೋಪಕ್ಕೆ ತಳ್ಳುವಂತಹ ಪ್ರಯತ್ನ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಮನುಷ್ಯನ ಸ್ವಾರ್ಥ ತುಂಬಿದ ಜೀ ಜೀವನದಿಂದಾಗಿ ಈ ರೀತಿಯ ಒಂದು ವಿಕೋಪಗಳು ನಡೀತಾ ಇದೆ ಅಲ್ವಾ? ಪ್ರಕೃತಿಯ ಮುಂದೆ ಮಾನವ ಕುಬ್ಜ. ಒಮ್ಮೆ ಪ್ರಕೃತಿ ಮುನಿದರೆ ನಾವೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿಬಿಡುತ್ತೇವೆ. ನಾವೀಗ ಒಂದು ಹೆಣ್ಣನ್ನು ಭೂಮಿ ತಾಯಿಗೆ ಹೋಲಿಸ್ತೀವಿ. ಯಾಕೆ ಯಾಕೆ ಹೋಲಿಸ್ತೇವೆ? ಹೆಣ್ಣನ್ನು ಭೂತಾಯಿಗೆ ಅಂದರೆ ಭೂಮಿ ತಾಯಿಗೆ, ಭೂಮಾತೆ, ಪ್ರಕೃತಿ ಮಾತೆ ಅಂತ ಹೇಳಿ ಪೂಜಿಸ್ತೇವೆ. ಪ್ರಕೃತಿಯ ಜೊತೆಗೆ ಹೆಣ್ಣನ್ನು ನಾವು ಹೋಲಿಸ್ತೇವೆ. ಯಾಕೆ? ಪ್ರಕೃತಿಗೆ ಸಹನೆ ಇದೆ, ತ್ಯಾಗದ ಮನೋಭಾವನೆ ಇದೆ, ಎಲ್ಲರನ್ನು ಪ್ರೀತಿಸುವ ಮನೋ ನಾವೆಲ್ಲ ಮಕ್ಕಳು ಪ್ರಕೃತಿ ಅಲ್ವಾ? ಯಾವ ಭೇದ ಭಾವನೂ ಇಲ್ಲ, ಯಾವ ಜಾತಿಯೂ ಇಲ್ಲ ಪ್ರಕೃತಿಗೆ. ಇದೆಯಾ? ನಾವೇ ಮಾಡಿಕೊಂಡದ್ದು ಆ ಜಾತಿಯವರು, ಈ ಜಾತಿಯವರು, ಆ ಧರ್ಮದವರು, ಈ ಧರ್ಮದವರು ಅಂತ. ಆದರೆ ಪ್ರಕೃತಿಗೆ ಇದೆಯಾ? ಒಂದೇ ತಾಯಿಯ ಮಕ್ಕಳು, ಆ ತಾಯಿಯ ಮಕ್ಕಳು ನಾವೆಲ್ಲ. ನಾವು ತುಳಿತೀವಿ, ನಾವು ಒದಿತೀವಿ, ಏನು ಮಾಡಿದ್ರೂ ಪ್ರಕೃತಿ ಮುನಿಸಿಕೊಳ್ಳುವುದಿಲ್ಲ. ಆದರೆ ಮುನಿಸಿಕೊಳ್ಳುವುದು ಯಾವಾಗ? ನಾವು ವಿಪರೀತವಾಗಿ ಸ್ವಾರ್ಥ ತುಂಬಿದ ತುಂಬಿದ ಜೀವನಕ್ಕೋಸ್ಕರ ಪ್ರಕೃತಿಯ ವಿರುದ್ಧ ನಾವು ಹೋದಾಗ ಮಾತ್ರ ಪ್ರಕೃತಿ ಮುನಿಸಿಕೊಳ್ತಾಳೆ, ಆ ತಾಯಿ ಮುನಿಸಿಕೊಳ್ತಾಳೆ ಅಲ್ವಾ? ಎಷ್ಟು ಸಹಿಸ್ಕೊಳ್ಬೋದು ತಾಯಿಗೆ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಆ ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವ ಹಕ್ಕರದಾಗಿದೆ. ಯಾಕಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈಗ ಒಂದು ಗಿಡವನ್ನು ಬೆಳೆಸ್ತೇವೆ, ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಗೊಬ್ಬರ, ನೀರನ್ನು ಹಾಕಿ ಪೋಷಿಸ್ತೇವೆ. ಅದು ದೊಡ್ಡದಾದ್ಮೇಲೆ ನಮಗೆಲ್ಲ ಆಶ್ರಯ ಆಗ್ತದೆ. ಅದರ ಜೊತೆಗೆ ಅದರಿಂದ ಹೊರಡುವಂಥ ಗಾಳಿ ಅಂತ ಹೇಳಿದರೆ ಆಮ್ಲಜನಕ ಉತ್ಪತ್ತಿಯಾಗಿ ಗಾಳಿಯಿಂದ ಎಲ್ಲರೂ ಆರೋಗ್ಯ ಭರಿತರಾಗಿರ್ತೇವೆ. ಇಂಗಾಲದ ಡೈಆಕ್ಸೈಡ್ ಹೊರಡಿಸುವಂತಹ ಒಂದು ಗಾಳಿ ಅಂತ ಹೇಳಿದರೆ ಅದು ಹೊರಡಿಸುವಂತಹ ಒಂದು ಅನಿಲವನ್ನು ಏನಾಗುತ್ತೆ, ಪ್ರಕೃತಿ ಹೀರಿಕೊಳ್ತದೆ. ಆ ಪ್ರಕೃತಿ ಹೀರಿಕೊಂಡಂತಹ ಹೀರಿಕೊಂಡಿದ್ದರಿಂದ ಆಮ್ಲಜನಕವನ್ನು ಸೃಷ್ಟಿ ಮಾಡಿ ಶುದ್ಧವಾದ ಗಾಳಿಯನ್ನು ನಮಗೆ ಕೊಡ್ತದೆ ಅಲ್ವಾ? ನಾವೆಲ್ಲ ಸೇವಿಸುವಂತಹ ಶುದ್ಧ ಗಾಳಿಯಿಂದ ನಾವೆಲ್ಲ ಆರೋಗ್ಯ ಭರಿತರಾಗಿದ್ದೇವೆ. ಆದರೆ ಕಾರ್ಬೋಮೋನಾಕ್ಸೈಡ್ ಎನ್ನುವಂತಹ ವಿಷಪೂರಿತ ಗಾಳಿ ಅಂತ ಹೇಳಿದ್ರೆ ನಾವು ಬಳಸುವಂತಹ ತ್ಯಾಜ್ಯ ವಸ್ತುಗಳು ಯಾವುದೆಲ್ಲ? ಪ್ಲಾಸ್ಟಿಕ್. ಅತಿಯಾಗಿ ನಾವು ಪ್ಲಾಸ್ಟಿಕ್ ಅನ್ನು ಬಳಸ್ತೇವೆ, ಅದನ್ನು ಸುಡ್ತೇವೆ ಅಲ್ವಾ? ನಾವು ಅನ್ಕೊಳ್ತೇವೆ ಸುಟ್ಟ ಮೇಲೆ ಅದು ಮುಗೀತು ಅದರ ಕತೆ. ಇಲ್ಲ, ಅದರಿಂದ ಹೊರಡುವಂತಹ ವಿಷಪೂರಿತ ಕಾರ್ಬೋಡ್ ಮೋನಾಕ್ಸೈಡ್ ಅಂತ ಹೇಳಿ ಅದರಿಂದ ಹೊರಡುವಂತಹ ವಿಷಪೂರಿತ ಅನಿಲವನ್ನು ಪ್ರಕೃತಿ ಹೀರಿಕೊಳ್ಳುತ್ತದೆ. ಅದರ ಜೊತೆಗೆ ನಾವು ಕೂಡ ಸೇವಿಸ್ತೇವೆ, ಅದರ ಗಾಳಿಯನ್ನು ಸೇವಿಸ್ತೇವೆ. ಅದರಿಂದ ನಮ್ಮ ಆರೋಗ್ಯ ಹಾಳಾಗ್ತದೆ. ವಿಷಪೂರಿತ ಅನಿಲವನ್ನು ನಾವು ಸೇವಿಸೋದ್ರಿಂದ ಅದರಿಂದ ನಮ್ಮ ಆರೋಗ್ಯ ಹಾಳಾಗ್ತದೆ, ಅದರ ಜೊತೆಗೆ ಪ್ರಕೃತಿ ಕೂಡ ನಾಶದ ಪಥದತ್ತ ಸಾಗ್ತದೆ ಅನ್ನುವಂಥದ್ದು. ಮುಂದಿನ ಪೀಳಿಗೆಗೆ ನಾವು ಕೊಡುವಂತಹ ಒಂದು ಕೊಡುಗೆ ಅಂತ ಹೇಳಿದ್ರೆ ಇಂತಹ ಗಿಡಗಳನ್ನು ನಮ್ಮ ಮನೆಯ ಎದುರುಗಡೆ ಅಥವಾ ಎಲ್ಲೆಲ್ಲಿ ಸಿಗ್ತದೆ ನೋಡಿ ಪ್ಲೇಸ್, ಜಾಗ, ಅಲ್ಲಿ ನೆಟ್ಟು ನಾವು ಅದನ್ನು ಬೆಳೆಸಬೇಕು. ಮತ್ತೆ ಇನ್ನೊಂದು ವಿಷಯ ಹೇಳುವಂಥದ್ದು, ಗಿಡ ಮರವಾಗಿ ಭೂಮಿಯ ಒಳಗೆ, ಪಾತಾಳದ ಒಳಗೆ ಅದರ ಬೇರುಗಳು ಗಟ್ಟಿಯಾಗ್ತದೆ. ಅಂದ್ರೆ ಭೂಮಿಯನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ, ಮಣ್ಣನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಆ ಮರಕ್ಕಿದೆ. ಆದ್ರೆ ಈಗ ಇದೆಯಾ? ಈಗೆಲ್ಲ ಈಗ ಇಲ್ಲ. ಅದಕ್ಕೆ ಸಹಿಸಿಕೊಳ್ಳುವ ಶಕ್ತಿಯೇ ಇಲ್ಲ. ದೊಡ್ಡ ದೊಡ್ಡ ಬೆಟ್ಟಗಳನ್ನು ಅಗೆದು ಅಗೆ ಅಗೆಯುವಾಗ ಅಲ್ಲಿ ಅದಕ್ಕೆ ಬೇರುಗಳು ಸಿಗೋದಿಲ್ಲ, ಅದನ್ನು ಹಿಡಿತಕ್ಕೆ ಇಟ್ಕೊಳ್ಳುವ ಹಾಗಿಲ್ಲ. ಹಾಗಾಗಿ ಮಳೆ ಬಂದಾಗ, ಸ್ವಲ್ಪ ಮಳೆ ಬಂದ ಕೂಡಲೇ ಮೇಲಿಂದ ಜಾರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಹಿಂದಿನಿಂದ ದೂಡಿಕೊಡುವ ಪರಿಸ್ಥಿತಿ ಬರ್ತಾ ಇದೆ. ಹಾಗಾಗಿ ನಾವೆಲ್ಲ ತಿಳಿದವರು, ನೀವೆಲ್ಲ ಒಬ್ಬರನ್ನೊಬ್ಬರು ಪ್ರೀತಿಸುವವರು, ಸಂಸಾರವನ್ನು ಪ್ರೀತಿಸುವವರು, ಕುಟುಂಬವನ್ನು ಪ್ರೀತಿಸುವವರು, ಹಾಗೇನೆ ನಾವು ನಮ್ಮ ಪ್ರಕೃತಿಯನ್ನು ಪ್ರೀತಿಸಲಿಕ್ಕೆ ಕಲಿಬೇಕು. ನಮ್ಮ ಮಕ್ಕಳಿಗೆ ಅದನ್ನು ಹೇಳಿಕೊಡುವ ಪ್ರಯತ್ನ ಪಡಬೇಕು. ಇಂತಹ ಒಂದು ವೇದಿಕೆಗಳಲ್ಲಿ ನಾವು ಅದನ್ನು ಅದರ ಬಗ್ಗೆ ಮಾಹಿತಿಯನ್ನು ನೀಡಿದಾಗ ಅಥವಾ ಅದರ ಬಗ್ಗೆ ಏನು ಏನು ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಮನೆಯಲ್ಲಿ ಗಿಡವನ್ನು ನೆಡುವುದರ ಮೂಲಕ ನಾವು ನಮ್ಮ ಮಕ್ಕಳನ್ನು, ಮಕ್ಕಳ ಪೀಳಿಗೆಯನ್ನು ಉಳಿಸುವ ಪ್ರಯತ್ನವನ್ನು ನಾವು ಮಾಡಬೇಕನ್ನುವಂಥದ್ದು. ಅದಕ್ಕಾಗಿ ನಾನು ಇವತ್ತು ನಾವು ಯಾವಾಗಲೂ ರಾಜಕೀಯ ಮಾತಾಡ್ತೇವೆ, ರಾಜಕೀಯ ಮಾತಾಡುವಾಗ ರಾಜಕೀಯದ ವಿಷಯವೇ ಹೋಗ್ತದೆ. ಆದರೆ ಪ್ರಕೃತಿಯ ಬಗ್ಗೆ ಮಾತಾಡುವಾಗ ಅಥವಾ ಬೇರೆ ಬೇರೆ ವಿಷಯಗಳನ್ನು ಮಾತಾಡುವಾಗ ನಾವು ಆ ವಿಷಯದಲ್ಲೇ ಮುಳುಗಿ ಹೋಗಿರ್ ಹೋಗಿರ್ಬೇಕಂತ ಹೇಳಿದ್ರೆ ತಲೆಯಲ್ಲಿ ನಮಗೆ ಆ ಪ್ರಕೃತಿ ಮಾತೆಯ ಬಗ್ಗೆ, ಪ್ರಕೃತಿಯ ಬಗ್ಗೆ ಆರಾಧನೆ ಖಂಡಿತವಾಗ್ಲೂ ಇರಬೇಕು. ಯುವ ಜನತೆಗಂತೂ ಬಹಳ ಕಡಿಮೆ ಇದೆ, ಅದನ್ನು ಮೂಡಿಸುವ ಪ್ರಯತ್ನ ಮಾಡಬೇಕು. ಎಷ್ಟು ಜನರು ಮನೆಯಲ್ಲಿ ಹೂವಿನ ಗಿಡ ಇರ್ಬೋದು ಅಥವಾ ಬೇರೆ ಬೇರೆ ಗಿಡಗಳಿರ್ಬೋದು, ಯಾರೆಲ್ಲ ನೆಡ್ತೀರಿ? ಕೈ ಎತ್ತಿ ನೋಡುವ. ಇಷ್ಟೇ ಜನ, ಅವರೆಲ್ಲ ನೆಡೋದಿಲ್ವಾ? ಜೋರಾಗಿ ಚಪ್ಪಾಳೆ ಕೊಡಿ. ಇವತ್ತು ನಡೆದವರು ಇವತ್ತು ಹೋಗಿ ಅಥವಾ ನಾಳೆ ಹೋಗಿ ನೀವು ಹೂವಿನ ಚಟ್ಟಿಯಲ್ಲಾದರೂ ಹೂವಿನ ಕುಂಡದಲ್ಲಾದರೂ ನೀವೊಂದು ಗಿಡವನ್ನು ನೆಡುವ ಮೂಲಕ ಅದರ ಪೋಷಣೆಯನ್ನು ಮಾಡಬೇಕು, ಅದರ ಸಂರಕ್ಷಣೆಯನ್ನು ಮಾಡಬೇಕು. ಅದರ ಜೊತೆಗೆ ನಾವು ನಮ್ ನಮಗೋಸ್ಕರ ಊಟಕ್ಕೋಸ್ಕರ ನಾವು ಎಷ್ಟು ಕಷ್ಟಪಡುದಿಲ್ವಾ? ದುಡಿತೀವಿ, ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ದುಡಿತೀವಿ. ಆದ್ರೆ ನಾವು ಪರಿಸರಕ್ಕೋಸ್ಕರ ಏನ್ ಮಾಡ್ತೀವಿ ಅನ್ನೋದನ್ನು ಕೂಡ ನಾವು ಅರಿತುಕೊಳ್ಬೇಕು. ಪರಿಸರ ಇದ್ರೆ ನಾವು ಅಲ್ವಾ, ಪರಿಸರಕ್ಕೆ ನಮ್ಮ ಅಗತ್ಯ ಇಲ್ಲ, ನಮಗೆ ಪರಿಸರ ಬೇಕು, ಹೌದಾ? ನಾವು ಬೇಡ, ನಾವೊಂದು ಇಡೀ ಜೀವ ಸಂಕುಲದಲ್ಲಿ ಒಂದು ಹುಳು ಮಾನವ ಅಷ್ಟೇ.
ಪ್ರಾಣಿಗಳು ಮತ್ತು ಜೀವಿಗಳು ಅಂತ ಹೇಳಿದ್ರೆ, ಜೀವಿಗಳು ಅಂತ ಹೇಳಿದ್ರೆ ನಾವು ಒಬ್ರು, ಅದರಲ್ಲಿ ಮಾನವ ಜೀವಿ ಬುದ್ಧಿವಂತ ಜೀವಿ ಅಂತ ಹೇಳ್ತಾರೆ. ತಲೆ ಖರ್ಚು ಮಾಡ್ಲಿಕ್ಕಿರುವಂತಹ ಶಕ್ತಿ ಇರುವುದು ಮಾನವನಿಗೆ ಮಾತ್ರ. ಹಾಗಾಗಿ ಮಾನವ ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಿದ್ರೆ ಜೀವ ಸಂಕುಲಗಳು ಮತ್ತು ಪ್ರಕೃತಿಗಳು ಖಂಡಿತವಾಗ್ಲೂ ಉಳಿತದೆ. ಅದರ ಜೊತೆಗೆ ಅದರ ಜೊತೆಗೆ ಎಲ್ಲರಿಗೂ ಮಾದರಿಯಾಗುವಲ್ಲಿ ಮಾನವ ಸಾಕ್ಷಿಯಾಗ್ತಾನೆ. ಆದ್ರೆ ಮಾನವ ಹಾಗೆ ಮಾಡ್ತಾ ಇಲ್ಲ. ಮಾನವ ನಾನು ಬದುಕಬೇಕು, ನಾನು ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು, ನಾನು ದುಡ್ಡು ಮಾಡಬೇಕು, ನನಗೆ ಅಹಂಕಾರ ತುಂಬಿರ್ಬೇಕು ಅಷ್ಟೇ ಯೋಚಿಸ್ತಾನೆ ಹೊರತು ಪ್ರಕೃತಿಯ ಬಗ್ಗೆ ಯೋಚನೆ ಮಾಡುದಿಲ್ಲ, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡುದಿಲ್ಲ. ಪ್ರೀತಿ ವಿಶ್ವಾಸವನ್ನು ಮರೀತಾನೆ, ಮಾನವೀಯ ಮೌಲ್ಯವನ್ನು ಮರೀತಾನೆ, ಪ್ರಾಮಾಣಿಕತೆಯನ್ನು ಮರೀತಾ ಇದ್ದಾನೆ. ಹಾಗಾಗಿ ಅದನ್ನೆಲ್ಲ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ನಾವು ಎಷ್ಟೇ ದುಡ್ಡು ಮಾಡಿದ್ರು ಪ್ರಕೃತಿ ಇಲ್ಲ ಅಂತ ಆದ್ರೆ ಏನು ಏನು ಪ್ರಯೋಜನ? ಒಮ್ಮೆಲೆ ಕೊಚ್ಕೊಂಡು ಹೋಗ್ತದೆ. ಮೊನ್ನೆ ವಯನಾಡಲ್ಲಿ ಹಾಗೆ ಆಯ್ತಲ್ವಾ? ವಯನಾಡಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿತ್ತು, ದೊಡ್ಡ ದೊಡ್ಡ ದುಡ್ಡಿನವರಿತ್ತು, ಲಾಸ್ಟಿಗೆ ಕೊನೆಗೆ ಉಳಿದದ್ದು ಹೆಣ ಕೂಡ ಬರಲಿಲ್ಲ. ಹಾಗಾಗಿ ಅದನ್ನೆಲ್ಲ ಯೋಚಿಸುವಾಗ ನಾವು ಪ್ರಕೃತಿಯನ್ನು ಪ್ರೀತಿಸಬೇಕು, ಪ್ರತಿ ಪ್ರಕೃತಿಯನ್ನು ಉಳಿಸ್ಕೊಳ್ಬೇಕು. ಹಾಗೇನೆ ಈ ತಿಂಗಳು ಅಂತ ಹೇಳಿದ್ರೆ ಮಳೆ ಬರ್ತಾ ಇದೆ ಜೋರಾಗಿ. ಪನ್ಪಿನಿ ಪಂಡ ಆಟಿದ ತಿಂಗಳು, ಆಟಿ ತಿಂಗಳು ಬಂದಾಗ ಎಲ್ಲೇ ಆಟಿದ ಅಮಾವಾಸ್ಯೆ. ಮಾತೆರೆಗ್ಲ ಆಟಿದ ಅಮಾವಾಸ್ಯದ ಶುಭಾಶಯನ ಪನೊಂದುಲ್ಲೆ. ಅಂಚನೆ ಆಟಿ ತಿಂಗಳು ಬರ್ಪಿನ ವಿಶೇಷವಾಯಿನ ಒಂಜಿ ಪರ್ಬಾಂದ್ ಪಂಡ ಆಟಿದ ಅಮಾವಾಸ್ಯೆ. ಅವೆಟ್ ಆಟಿದ ಪಾಲೆದ ಕೆತ್ತೆದ ಕಷಾಯನ ಪರ್ಪಿನ ಒಂಜಿ ಸಂಪ್ರದಾಯ. ಮಾತೆರ್ಲ ದುಂಬುದಕ್ಲೆ ಎಂಚ ಪನೊಂದಿತ್ತೀರ್ ಪಂಡ ಪಾಲೆದ ಕೆತ್ತೆದ ಕಷಾಯ ಅಂದ್ ಪನೊಂದಿಜ್ಜಂಡು ಮರ್ದು ಪರಿಯರ ಮರ್ದು ಪರಿಯರ ಅಂದ್ ಕೇನೊಂದಿತ್ತೀರು. ಅಂದ್ ಯಾನ್ ಮರ್ದು ಪರಿ ಅಂದ್ ಪನೊಂದಿತ್ತೀರ ಅತೆ ದುಂಬುದಕ್ಲು ಪುರ ಅಂಚೆನತೆ ಪನೊಂದಿತ್ತೀನಿ. ಆ ಅಂಚಕೇನೊಂದಿತ್ತೀರ ಅಂಚೆನೆ ಅವೇನ್ ಎಂಚ ಮನ್ಪುಡುಂದು ಮಾತೆರೆಗ್ಲ ಗೊತ್ತುಂಡ? ಪಾಲೆದ ಕೆತ್ತೆನ ಕಷಾಯನ್ ನಮ್ಮ ಪರ್ಪ ಅಂಡ್ ಅವೇನ್ ಮನ್ಪುನ ವಿಧಾನ ಏರೆಗ್ಲ ಗೊತ್ತುಂಡೆ? ಕೈದೆರ್ಪ್ಲೆ ಒಂಜಿ ಮನ್ಪುನ ವಿಧಾನ ಒಂಜಿ ಒಂಜಿ ರಡೇ ಜನಕ್ಕೆ ಗೊತ್ತುಪ್ಪು, ಮೂಜಿ ಜನಕ್ಕೆ. ಆ ಇರೇ ಗೊತ್ತುಂಡು, ಇರಿ ಹಿರಿಯಾರು ಮಾರ್ಗ ಅರೆಗ್ಲ ಗೊತ್ತುಂಡು. ದಾಯಪಂಡ ಯಾಕೆ ಏನಂದುಲ್ಲ ದಾಯಪಂಡ ಪುಲ್ಯಕಾಂಡೆ ಸೂರ್ಯ ಉದಯ ಆಪುನ ದುಂಬು ಇಲ್ಲಲ್ದ ಯಜಮಾನೆ ಅತ್ತಂಡ ಆಣಮಗೆ ಬೆತ್ತಲೆ ಪೋಡು, ಬೆತ್ತಲೆ ಪೋದು ಪಾಲದ ಕೆತ್ತೆದ ಪಾಲದ ಮರತ್ತ ಕೆತ್ತೆನು ಕತ್ತಿಡ್ಕ ಕತ್ತಿಡ್ ಕೆತ್ತರ ಬಲ್ಲಿ ಅವು ಕೆತ್ತುಂಡ ವಿಷ ಆಪುಡು. ಐನು ಕಲ್ಲಡು ಗುದ್ದು ಬೊಳ್ಳು ಕಲ್ಲಡು ಗುದ್ದುದು ಗೆತ್ತದು ಅವೇನು ಕನತದು ಇಲ್ಲಲ್ದ ಪೊಂಜೋನಕ್ಲತ್ತೆ ನಮ್ಮ ಕಡೆನೆಲ್ಲ ಆಪುಡು. ಅವೇನು ಕಲ್ಲಡು ಪಾಡ್ದು ಬೆಚ್ಚ ನೀರುಡು ಪಾಡ್ದು ಕಡೆಯುಡು. ಅವೇಕ್ ಎಡ್ಡೆ ಮುಂಚಿ ಶುಂಠಿ ಚೂರು ಪಾಡುವೆರು ತೋಜೋಡು, ಶುಂಠಿ ಬೆಳ್ಳುಳ್ಳಿ ಅರಶಿನೆಲ್ಲ ಚೂರು ಪಾಡುವೇರು. ಅವೇನು ಕಡೆಪೇರು ಕಡೆದು ಬೊಲ್ಲು ಕಲ್ಲುಂಡತೆ ಅವೇನು ಗೆಂಡಡ್ ದೀಪೇರು. ಆ ಗೆಂಡದ ಒಗ್ಗರಣೆನು ಪಾಡ್ದು ಇಲ್ಲದಕ್ಲಿಗೆ ಇತ್ತಿ ಇತ್ತಿ ಇತ್ತು ಕೊರ್ಪೇರು. ಜಾಸ್ತಿ ಪರ್ರ ಬಲ್ಲಿ ಅವೆಲ್ಲ ಮರ್ದದ ಅಂಶ ಉಂಡು. ದಯಪಂಡ ಪಾಲದ ಮರತ ಬೇರು ಭೂಮಿದ ಅಡಿಕ್ ಪಾತಾಳ ಮುಟ್ಟ ಮುಟ್ಟುದು ಅವೆಟ್ ಮರ್ದದ ರೂಪಡು ಆ ಕೆತ್ತಡಕ್ಕೆ ಸೇರ್ನು ಪನ್ಪುನ ನಂಬೊಲಿಗೆ ತುಳುವೇರ್ನ ಅವು ವೈಜ್ಞಾನಿಕವಾದಲ ಅಂದು ಅಂದು ಪಂಡದು ನಿರೂಪಣೆ ಆತನ ಅವತ್ತಂದೆ ಅವೆಕ್ ಬಾರಿ ವಿಶೇಷವಾಯಿನ ಶಕ್ತಿಲ ಉಂಡು. ಆಂಡ ಒಂಜಿ ವಿಚಾರದಾದ ಪಂಡ ನಮ್ಮ ಪಾಲೆದ ಕೆತ್ತದ ಕಷಾಯನ ಪರ್ನಗ ಚೂರು ಆಲೋಚನೆ ಮನ್ಪೊಡು. ಒಂದು ನಡತನ ಘಟನೆ ಎನ್ನೊಂಜಿ ಆತ್ಮೀಯರ ಸ್ನೇಹಿತರಾಯನಂಚಿನ ಅಶ್ವಿನ್ ಪನ್ಪಿನಾರು ಒಂಜಿ ದಿನ ಆಟಿದ ಅಮಾವಾಸ್ಯೆ ದಾನಿ ಪುಲ್ಯಕಾಂಡೆ ಲಕ್ಕದ ಬೆತ್ತಲೆ ಪೋದು ಆರು ಪಾಲೆದ ಕೆತ್ತೆನ ಕನಪೇರು ಕೆನತ್ ಕನತದ ಅಮ್ಮಡ ಕೊರ್ಪೇರು, ಅಮ್ಮ ಅವೇನು ಕಡೆ ಕಡೆಪೇರು, ಕಡೆದು ಮಾತೆರೆಗ್ಲ ಕೊರ್ಪೇರು. ಅಶ್ವಿನ್ ರಡ್ಡು ಲೋಟೆದಾತು ಪರ್ಪೇರು. ಅಂಡ ಆರು ಕನತಿನ ಪಾಲೆದ ಕೆತ್ತೆದತ್ತು ಕಾಯಾರ್ದ ಕೆತ್ತೆ ಅದಿತ್ತಂಡು. ನಮ್ಮ ಊಲ ಗೊತ್ತಿಜ್ಜಂದೆ ಬಳಕೆ ಮನ್ಪರಬಲ್ಲಿ ಏರಾ ಕೊರಿಯರ್ ಬಣ್ಣದ ಪರ್ರಬಲ್ಲಿ ಪನ್ಪಿನ ವಿಷಯ ಒಂದು ತುಲೆ. ಆ ಅಪಗನೆ ಯಾರು ಅಸ್ವಸ್ಥ ಆಯರು ಆಸ್ಪತ್ರೆಗೆ ಸೇರ್ ಸೇರಾಂಡಲ್ಲ ಆರು ಜೀವಂತ ಒರಿಯುಜೇರು. ಅಂಚಾದಿ ಪುನಗ ನಮ್ಮ ಅವೇನು ಗೊತ್ತಿತ್ತದ ಸೇವನೆ ಮನ್ಪುಲಿ, ಗೊತ್ತಿಜ್ಜಿಂದ ಖಂಡಿತವಾದಲ ಸೇವನೆ ಮನ್ಪರಬಲ್ಲಿ ಪನೊಂದು ಆಟಿದ ಕುಡೊಂಜಿ ವಿಶೇಷತೆ ದಾದ ಪಂಡ ಆಟಿ ಕೆಳಂಜ. ಮೋನೆಗ್ ವಿಶೇಷವಾಯಿನ ಒಂಜಿ ರಂಗು ಪಾಡೊಂದು, ಸೊಂಟಗ್ ತಾರೆದ ತಿರಿನು ಕಟ್ಟೊಂದು, ಗೆಜ್ಜೆಗ್ ಅದ ಕಾರುಗ್ ಗೆಜ್ಜೆನು ಪಾಡೊಂದು ಆಟಿಡ್ ಬತ್ತೇನ ಕೆಳಂಜಿ ಮಾರಿ ಕಳಪೇನ ಪನ್ಪಿನ ಒಂಜಿ ಪದಕ್ಕು ಪಜ್ಜೆ ಪಾಡೊಂದು ಇಲ್ಲ ಇಲ್ಲಾಗ ಬರೊಂದಿತ್ತೆ. ದಾಯಗ ಬರೊಂದಿತ್ತೆ ಪಂಡ ಇತ್ತೆ ನಮ್ಮ ಊರುಡು ಮಾತ ಡೆಂಗ್ಯೂ ಉಂಡು, ಕಾಲರ ಉಂಡು, ಮಲೇರಿಯಾ ಉಂಡು, ಇಂಚಿನ ಮಾತ ರೋಗಗ ನಮ್ಮಡ ಮರ್ದುಂಡು. ನಮ್ಮ ಆಸ್ಪತ್ರೆ ಪೋಪ ಅಂಡ ದುಂಬುದಕ್ಲಿಗ ಅವು ಇಜ್ಜಂಡು ಅಕ್ಲು ದಾದ ಮಂತೊಂದಿತ್ತಿರು ಪಂಡ ಊರುದ ಮಾರಿನ ಗಿಡಪರೆ ಬೋಡಾದ್ ಕೈಕಂಚಿಲೆಗೆ ಬತ್ತಿನ ರೋಗ ರುಜುಲೆನ ದೂರ ಮನ್ಪರ ಬೋಡಾದ್ ಆಟಿ ಕೆಳಂಜೆ ಇಲ್ಲ ಇಲ್ಲಾಗ ಬತ್ತದು ಆ ಇಲ್ಲದ ಮಾರಿನ ಗಿಡಪ್ಪುನಂಚಿನ ಕೈಕಂಜಿಲೆಗೆ ಬರ್ಪಿನ ಮಾರಿನ ಗಿಡಪ್ಪುನಂಚಿನ ಸಂಪ್ರದಾಯ ನಡ್ತದಿತ್ತು. ಡೆನ್ನ ಡೆನ್ನಾನ ಡೆನ್ನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಲಶ ಬಾರು ಕನಲೆ, ಸಿರಿ ಕಟ್ಟಂದೆ ಕಾರುಗ ಗೆಜ್ಜೆ ಕಟ್ಟಂದೆ ಸಂಧಿ ಪಣಂದೆ ಬರುವೆ ನಲಿ ತಂದೆ. ಅದೇ ಆ ಒಂಜಿ ಸಂಪ್ರದಾಯ ಪಿರಾಕ್ದ ಬಾರೀ ದುಂಬುದ ಕಾಲೋಡು ನಡತು ನಿತ್ತುಡು. ಅಂಡ ಇತ್ತೆ ಉಂಡೆ ನಮಕ್ ತೂವರೆಗ್ಲೆಜ್ಜಿ ಆಟಿ. ನೆಕ್ಸ್ಟ್ ಇಯರ್ ಯಾನ ಸರಡ ಪನ್ಪಿನಿ ಸರ್ ನಮಕ್ ಈತ ಜನ ಸೇರ್ನಾಗ ಒಂಜಿ ಆಟಿದ ಕೂಟ ಮಂದೊಲಿ ಅತ್ತೆ ಯಾನ ಕಡೆ ಪನ್ಪಿನಿ. ಆಯ್ಕೆ ಸರ್ ಬಂಡಿರು ದೇವ್ರ ಎತ್ತಾಂಡ ನೆಕ್ಸ್ಟ್ ಇಯರ್ ಮನ್ಪುಗಂದ ಅವು ಅವಕ್ಲ ಅವಕಾಶ ಕೊಡೋದು ಬರಡು. ಆಟಿ ಕೆಳಂಜ ಆಟಿ ಕೆಳಂಜಿನ ಒಂಜಿ ಸೌಭಾಗ್ಯ ನಮ್ಮ ತೂಕ ಅಂಚನೆ ಒಂಜಿ ಆಟಿದ ಒಂಜಿ ಪೊಲ ಪೊಲ ಮೂಲು ಮುಡುದು ಬರಡು ಬಂಡದು ಎನ್ನ ಒಂಜಿ ಆಶಯ. ಅಂಚನೆ ನಿಕ್ಲ ಮಾತ ಸಹಕಾರ ಉಪ್ಪಡು. ಅಂಚನೆ ಜವಾಹರ್ ಬಾಲ್ ಮಂಚದ ಒಂಜಿ ರಡ್ಡು ಪಾತೆರ ಆಯ್ನಾತ ಬೇಗ ನಮ್ಮ ಮುಲ್ಪದ ಬ್ಲಾಕ್ದಲ ಸಮಿತಿ ರಚನೆ ಆಪುಡು. ಅಂಚ ನಿಕ್ಲ ಪೂರ ಸಹಕಾರ ಬೋರ್ಡು. ಅವೇ ತೊಟ್ಟುಗು ಪರಿಸರ ಸಂರಕ್ಷಣೆ ಅಂಚಿನ ಅದ್ಭುತವಾಯಿನ ಅಧ್ಯಕ್ಷರು ಬೊಕ್ಕ ಕಿಸಾನ್ ಘಟಕದ ಅಧ್ಯಕ್ಷ ಮಾತ ನಾಯಕ ನಾಯಕಿಯರು ಸೇರೊಂದು ಮಂತೊಂದುಲ್ಲ. ಈ ಒಂಜಿ ಪರಿಸರದ ಕಾಳಜಿನ ದೇಶೊರ್ಮೆ ಪಸರಿನ ಪಸರಿಸವನ ಅಂಚಿನ ಒಂಜಿ ಕಾರ್ಯಗ್ ನಮ್ಮ ಜಪ್ಪುಗ ಅಂಚನೆ ಒಂದು ನಮಕ್ ಸಮಾಜಕ್ಕೆ ಮಾದರಿಯಾದ ಮೂಡ್ದು ಬರಡು. ಮಕ್ಕಳು ಮಾತ್ರ ರಾಜಕೀಯ ಮಾತ್ರ ಮಂತೊಂದು ಇಜ್ಜೆರು, ಮಕ್ಕಳು ಪರಿಸರದ ರಕ್ಷಣೆ ಅಂತ ಪ್ರತಿ ಒಂಜಿ ಕ್ಷೇತ್ರ ಮಕ್ಕಳು ಉಳ್ಳೇರು ಪನ್ಪಿನ ಪಾತ್ರ ನಮಕ್ ಏನೋಡು. ಅಂಚಾದ ಮಾತ್ರೆಗಳ ಒಂದಿಸ ಒಂದು ಅವಕಾಶಗಾದ ಒಂದಿಸ ಒಂದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಾಂಗ್ರೆಸ್. Thank you.